ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಸೊ ಹೊಸ ಒಂದು ಬ್ಲೌಸ್ ಪ್ಯಾಟರ್ನ್ ಜೊತೆ ಮಿಸಸ್ ರಾವ್ ಇವತ್ತು ನಿಮ್ಮ ಹತ್ರ ಬರ್ತಾ ಇದ್ದೇನೆ ಆಯ್ತಾ. ಭಾರಿ ಚಂದದೊಂದು ಆರೆಂಜ್ ಸಹ ಅಲ್ಲ, ಈ ಚಂದ ಪೀಚ್ ಸಹ ಅಲ್ಲ, ಅಂಥದ್ದೊಂದು ಸ್ಯಾರಿ, ಕಾಂಚೀವರಂ ಸ್ಯಾರಿ. ಸೊ ಅದಕ್ಕೆ ವೈನ್ ಕಲರ್ ಕಾಂಬಿನೇಷನ್ ಆಯ್ತಾ. ಸುರೇಖಾ ಜಸ್ಟ್ ಹೀಗೆ ವೈನ್ ಸ ಕಲರ್ ಪಲ್ಲು. ಓಕೆ ನೋಡಿ, ಈ ಥರ ಬರ್ತದೆ ಪಲ್ಲು.
टाइम टेबल नहीं देखा वीडियो बना।
ಸೊ ಇದರ ಮೇಲ್ಗಡೆ ನೋಡಿ, ಸಾಧಾರಣ ಒಂದು ಡೌನ್ ಪಾರ್ಟ್ ಬಾರ್ಡರ್ ಒಂದು ಟ್ವೆಲ್ ತರ್ಟೀನ್ ಇಂಚ್ ಬಾರ್ಡರ್ಸ್ ಉಂಟು. ಅದರ ಕೆಳಗಡೆ ಪಾರ್ಟ್ ಉಂಟಲ್ಲ, ಕಂಪ್ಲೀಟ್ ದಾಂಡಿ ಆಯ್ತಾ ಡಿಸೈನ್, ಕಂಪ್ಲೀಟ್ ನಿಮಗೆ ದಾಂಡಿಯ ಡಿಸೈನ್ ಕೊಟ್ಟಿದ್ದಾರೆ. ಸೊ ಅದರ ಮೇಲ್ಗಡೆ ಒಂದು ಸ್ಮಾಲ್ ಸ್ಮಾಲ್ ಮೋಟಿಫ್ ಕೊಟ್ಟಿದ್ದಾರೆ, ಕಂಟಿನ್ಯೂ ನೋಡ್ಬೋದು. ಫುಲ್ ಸಾರಿ ಅದೇ ತರ ಬರ್ತದೆ ಆಯ್ತಾ. ನೋಡಿ, ಭಾರಿ ಚಂದದ ಕಲರ್ ಆಯ್ತಾ ಸಾರಿ, ಖುಷಿ ಆಯ್ತು ಸಾರಿ ನೋಡಿ ನಂಗೆ. ಸೊ ಅದರ ಇನ್ನೂ ಚಂದ ಅದರ ಬ್ಲೌಸ್ ಆಯ್ತಾ, ಎಷ್ಟು ಚಂದ ಬ್ಲೌಸ್ ಅಂತ ಹೇಳಿದ್ರೆ. So front part sweetheart neck ಮಾಡಿದ್ದೇನೆ, sweet sweetheart neck, princess cut blouse, front ಬಟನೆ ಹಾಕಿದ್ದೇವೆ. ಬಾ ಸ್ಲೀವ್ಸಿಗೆ ಸ್ಲೀವ್ಸಿಗೆ ಸಾರಿಯಲ್ಲಿ ಯಾವ ಥರ ಮೇಲ್ಗಡೆ ಮೋಟಿಫ್ ಉಂಟು ನೋಡಿ, ಸೇಮ್ ಅದೇ ಡಿಸೈನ್ ಅದೇ ಕಾಂಬಿನೇಷನಲ್ಲಿ ನಾವು ಕಂಪ್ಲೀಟ್ ಮೋಟಿಫ್ ಹಾಕಿದ್ದೇವೆ ಆಯಿತಾ. ಕಂಪ್ಲೀಟ್ ಒಂದೊಂದು ಸ್ವಲ್ಪ ಸಾಧಾರಣ ಒಂದು ಟೂ ಇಂಚಲ್ಲಿ ಮೋಟಿಫ್, ಫುಲ್ ಸ್ಲೀವ್ಸಿಗೆ ಅಲ್ಲಲ್ಲಿ ಸ್ವಲ್ಪ ಮೋಟಿಫ್ ಹಾಕಿದ್ದೇನೆ, ಎರಡು ಸ್ಲೀವ್ಸಿಗೆ ಸಹ ಮೋಟಿಫ್. ಇನ್ನೂ ಚಂದ ಅದರ ಬ್ಯಾಕ್ ಸೈಡ್ ಆಯ್ತಾ, ಕಂಪ್ಲೀಟ್ ಅದರಲ್ಲಿ ದಾಂಡಿಯಾ ಡಿಸೈನ್ ಅಂತ ಹೇಳಿದ್ದಲ್ಲ, down part same dandiya design same combination ಅಲ್ಲಿ ನಾವು ಮಾಡಿದ್ದೇವೆ. ಭಾರಿ ಚಂದ ಉಂಟಾಯ್ತಾ. ಇದು ಯಾಕೆ ಕಸ್ಟಮರ್ ಈ ಪ್ಯಾಟರ್ನ್ ತಗೊಂಡು ಬಂದದಂತ ಹೇಳಿದ್ರೆ, ಲಾಸ್ಟ್ ಟೈಮ್ ಒಂದು ನಾನೊಂದು ನನ್ನ ಬ್ಲೌಸಿಗೆ ಒಂದು ವಿಡಿಯೋ ಮಾಡಿದ್ವಿ, ಹಾಕುವ ಒಂದು ಬ್ಲ್ಯಾಕ್ ಕಲರ್ ಬ್ಲೌಸಿಗೆ ಒಂದು ಮಿಷನ್ ವರ್ಕ್ ಮಾಡಿ ಹಾಕಿದ್ವಿ. ಸೊ ಆ ಡಿಸೈನ್ ನೋಡಿಕೊಂಡು ಕಸ್ಟಮರ್ ಅವರ ಸಾರಿಯಲ್ಲಿ ಹೇಗೆ ಉಂಟು ಅಂತ ಹೇಳ್ಕೊಂಡು ಅದೇ ನಾವು ಇದರಲ್ಲಿ ಮಾಡಿದ್ದೇವೆ. ಸೊ ಕಸ್ಟಮರ್ಸಿಗೆ ಭಾರಿ ಖುಷಿ ಆಗಬಹುದು, ಯಾಕಂದ್ರೆ ತುಂಬಾ ಚಂದ ಆಗಿದೆ ವರ್ಕ್ ಆಯ್ತಾ. ಸೊ ಅದರಲ್ಲಿ ಹೇಗೆ ಉಂಟು ಹಾಗೇನೆ ಬಂದಿದೆ. ಸೊ ನನಗೆ ಸಹ ಯಾಕೆಂದ್ರೆ ನನಗೆ ಒಂದು ಖುಷಿ ಆದದ್ದು ಇದರ ಕಾಂಬಿನೇಷನ್ ಆಯ್ತಾ. ಆ ವೈನ್ ಕಲರಿಗೆ ಎಷ್ಟು ಚಂದ ಕಾಂಬಿನೇಷನ್ ಬರುವಾಗ ನೀವು ಜಸ್ಟ್ ಆ ಒಬ್ರು ಡಾಕ್ಟರ್ ಇದ್ದು ನಮ್ದು ಧರ್ಮಸ್ಥಳದ್ದು ಕಸ್ಟಮರ್. ಸೊ ನೀವು ಥಿಂಕ್ ಮಾಡಿ, ಅವ್ರು ಫೇರ್ ಸಹ ಇದ್ದಾರೆ. ಸೊ ಅವರಿಗೆ ಮೈಗೆ ಹಾಕೋಗಿ ಹೇಗೆ ಕಾಣ್ಬೋದು ಅಂತೇಳಿ ನೀವು ಸ್ವಲ್ಪ ಇಮೇಜ್ ಮಾಡಿ ಆಯ್ತಾ. ತುಂಬ ಚಂದ ಕಾಣ್ಬೋದು, ಚಂದ ಸಹ ಇದ್ದಾರೆ ಆಯ್ತಾ ಅವರು, ಖುಷಿ ಆಗ್ಬೋದು ಅವರಿಗೆ. ತುಂಬ ನನಗೆ ಸಹ ತುಂಬ ತುಂಬ ಖುಷಿ ಆಯಿತು. ನಿಮಗೆ ಸಹ ಈ ಥರ ಪ್ಯಾಟರ್ನ್ ಎಲ್ಲ ಇಷ್ಟ ಆಗ್ಬೋದು ಅಂತ ಹೇಳ್ತಾ, ಯಾಕಂದರೆ ನಿಮ್ಮ ಸಾರಿಯಲ್ಲಿ ಈ ಥರ ಮೋಟಿಫ್ ಡಿಸೈನ್ ಎಲ್ಲ ಇದ್ದರೆ ಬ್ಯಾಕ್ ಸೈಡ್ ಕಂಪ್ಲೀಟ್ ಮೇಲೆ ಕೊಟ್ಟು ಬ್ಯಾಕ್ ಸೈಡ್ ಒಂದು ಚಂದ ಮೋಟಿಫ್ ಮಾಡಿ, ಸೊ ಚಂದ ಸಹ ಕಾಣ್ತದೆ ನೋಡಲಿಕ್ಕೆ, ತುಂಬ ಲುಕ್ಕು ಸಹ ಕಾಣ್ತದೆ, ಒಂಥರ ಯುನೀಕ್ ಆಗಿರ್ತದೆ, ಕಾಮನ್ ಆಗಿರೋದಿಲ್ಲ, ಯುನೀಕ್ ಆಗಿರ್ತದೆ. ಸೊ ಗಾಯ್ಸ್, ಸ್ಟಿಚಿಂಗ್ ಇದ್ರೆ ಬನ್ನಿ ನೈಸ್ ಬುಟಿಕ್ಕಿಗೆ. ಏನು ಮತ್ತೆ ನಮ್ಮ ಪೇಜನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Love you all.